Hi hello, welcome back my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ರಾಜ್ಕುಮಾರ್ ಸರ್ ಸಮಾಧಿ ನೋಡೋಕೆ ಬಂದಿದ್ದೀನಿ. ಎಷ್ಟೊಂದು ಜನ ನೋಡೋಕೆ ಬಂದಿರೋಕ್ಕಾಗಿರಲ್ಲ ಅಂಥವ್ರೆಲ್ಲರೂ ಈ ವಿಡಿಯೋ ನೋಡಲಿ, ಎಲ್ರಿಗೂ ಯೂಸ್ಫುಲ್ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ. ನೋಡಿ, ಇವತ್ತು ಡಾಕ್ಟರ್ ರಾಜ್ಕುಮಾರ್ ಸರ್ ಅವ್ರದ್ದು ಪ್ರತಿಮೆ ಮಾಡಿದ್ದಾರೆ. ಫಸ್ಟ್ ಎಂಟ್ರೆನ್ಸೇ ತುಂಬ ಜನ ಸೇರಿದರು. ಎಲ್ಲ ಬೇಸಿಗೆ ಇದೆ, ಮಕ್ಕಳುಗಳೆಲ್ಲ ಕರ್ಕೊಂಡು ತುಂಬ ಜನ ಬಂದಿದ್ದರು ನೋಡಿ. ಇವತ್ತಿನ ಸಮಾಧಿಯ ವಿಡಿಯೋ ಇದು, ಪುನೀತ್ ರಾಜ್ಕುಮಾರ್ ಸರ್ದು ವಿಡಿಯೋ. ನೋಡಿ, ಎಲ್ಲರೂ ಎಷ್ಟೊಂದು ಜನ ಬಂದು ನೋಡೋಕ್ಕಾಗಿರಲ್ಲ ಅಂಥವ್ರೆಲ್ಲರೂ ನೋಡಲಿ ಅಂದ್ಬಿಟ್ಟು ಯೂಸ್ಫುಲ್ ಆಗಲಿ ಅಂತ ವಿಡಿಯೋ ಮಾಡಿದ್ದೀನಿ. ಪಾರ್ವತಮ್ಮ ರಾಜ್ಕುಮಾರ್ ಸಮಾಧಿ ಇದು ಇವತ್ತಿನ ವಿಡಿಯೋ. ಎಷ್ಟೊಂದು ಜನ ಬಂದು ನೋಡೋಕ್ಕಾಗಿರಲ್ಲ ಅಂಥವ್ರಿಗೆಲ್ಲರಿಗೂ ನೋಡಿ ಯೂಸ್ಫುಲ್ ಆಗಲಿ ಅಂತ ಮಾಡಿದ್ದೀನಿ. ತುಂಬ ಜನ ಎಲ್ಲಿಂದ ಬಂದು ನೋಡ್ತಾರೆ, ಅದಕ್ಕೆ ವಿಡಿಯೋ ನೋಡಿ. ಡಾಕ್ಟರ್ ರಾಜ್ಕುಮಾರ್ ಸರ್ ಸಮಾಧಿ ಇದು ವಿಡಿಯೋ, ಇವತ್ತಿನ ವಿಡಿಯೋ ಇದು. ಎಷ್ಟೊಂದು ಜನ ನೋಡೋಕ್ಕಾಗಿರಲ್ಲ ಅಂಥವ್ರಿಗೆಲ್ಲ ಯೂಸ್ಫುಲ್ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ ನಿಮಗಾಗಿ. ರಾಜ್ಕುಮಾರ್ ಸರ್ ಅವರು ಎಷ್ಟು ಮೂವಿ ಮಾಡಿದರು, ಎಲ್ಲ ಮೂವಿ ಭಾವಚಿತ್ರವನ್ನು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅಂಟಿಸಿದ್ದಾರೆ. ಎಷ್ಟೋ ಜನ ನೋಡದಿದ್ದವ್ರು ಎಲ್ಲರೂ ನೋಡಲಿ ಅಂತ ಎಷ್ಟು ಮೂವಿ ಮಾಡಿದ್ದಾರೆ ಅವರು. ಎಲ್ಲ ಮೂವಿ ಫೋಟೋಸ್ನು ಇಲ್ಲಿ ಅಂಟಿಸಿದ್ದಾರೆ. ಎಲ್ಲ ಫೋಟೋಗಳು ನೋಡಿ, ಪ್ರತಿಯೊಂದು ಸಿನಿಮಾ, ಹಳೆ ಕಾಲದ ಸಿನಿಮಾಗಳು, ಎಲ್ಲ ಸಿನಿಮಾಗಳದ್ದು ಎಲ್ಲ ಫೋಟೋಗಳನ್ನು ಹಾಕಿದ್ದಾರೆ. ಎಲ್ಲ ಮೂವಿದು ಹಾಕಿದ್ದಾರೆ ನೋಡಿ.
ಇವಾಗ ಅಂಬರೀಷ್ ಸರ್ ಸಮಾಧಿ ನೋಡೋಕೆ ಬಂದಿದ್ದೀವಿ. ನೋಡಿ, ಎಷ್ಟೊಂದು ಚೆನ್ನಾಗಿದೆ. ಪಾರ್ಕ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟೊಂದು ಜನ ಎಲ್ಲ ಸೇರಿದ್ದಾರೆ. ಎಲ್ಲ ಸಮ್ಮರ್ ಇರೋದ್ರಿಂದ ತುಂಬ ಜನ ಬಂದು ಸೇರಿದ್ದಾರೆ. ನೋಡಿ, ಪ್ರತಿಮೆ ಅವ್ರದ್ದು ಎಷ್ಟು ಚೆನ್ನಾಗಿದೆ. ಪಾರ್ಕ್ ಎಲ್ಲ ತುಂಬಾ ಚೆನ್ನಾಗಿದೆ. ಪಾರ್ಕ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇವತ್ತಿನ ವಿಡಿಯೋ ಇದು. ತುಂಬ ಜನ, ಎಷ್ಟೋ ಜನ ಮಿಸ್ ಮಾಡ್ಕೊಂಡಿರ್ತಾರೆ, ನೋಡೋಕ್ಕಾಗಿರಲ್ಲ. ಅವರೆಲ್ಲರಿಗೂ ಯೂಸ್ ಆಗಲಿ, ಯೂಸ್ಫುಲ್ ಆಗಲಿ ಅಂತ ನಾನು ವಿಡಿಯೋ ಮಾಡಿದ್ದೀನಿ. ಪಾರ್ಕೆಲ್ಲ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ಅವರ ಸಮಾಧಿ ಇದು. ಎಷ್ಟು ಪ್ರಶಾಂತವಾಗಿದೆ ನೋಡಿ ಅವರ ಸಮಾಧಿ. ಇವತ್ತಿನ ಸಮಾಧಿ ವಿಡಿಯೋ ಎಷ್ಟೋ ಜನ ನೋಡೋಕ್ಕಾಗಿರಲ್ಲ ಅಂತ ಎಲ್ಲರಿಗೂ ನೋಡಿ ಯೂಸ್ ಮಾಡಿ, ಯೂಸ್ ಆಗಲಿ ಅಂತ ಮಾಡಿದ್ದೀನಿ.
ಎಲ್ರಿಗೂ ನಮಸ್ಕಾರ, thank you. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.